ಕುಷ್ಟಗಿಯ 3ನೇ ವಾರ್ಡ್ನ ಎರಡು ಮನೆಗಳಲ್ಲಿ ಭಾನುವಾರ ತಡರಾತ್ರಿ ಕಳ್ಳತನ ನಡೆದಿದೆ. ಮನೆಯ ಹಿತ್ತಲ ಬಾಗಿಲಿನ ಬೀಗ ಮುರಿದು ಮನೆ ಪ್ರವೇಶಿಸಿರುವ ಕಳ್ಳರು ಚಿನ್ನ, ಬೆಳ್ಳಿ ಸೇರಿದಂತೆ ನಗದು ಕಳವು ಮಾಡಿ ಪರಾರಿಯಾಗಿದ್ದಾರೆ. ಶಶಿಧರ್ ಕವಲಿ ಎನ್ನುವವರ ನಿವಾಸಕ್ಕೆ ನುಗ್ಗಿದ ಕಳ್ಳರು ಬೀರುವಿನಲ್ಲಿದ್ದ 10 ತೊಲ ಬಂಗಾರ, 1 ಕೆಜಿ ಬೆಳ್ಳಿ ಸೇರಿದಂತೆ 30,000 ರೂಪಾಯಿ ನಗದು ದೋಚಿ ಪರಾರಿಯಾಗಿದ್ದಾರೆ. ಸಿದ್ದೇಶ್ ಹೊಸೂರ್ ಎನ್ನುವವರ ಮನೆಗೆ ನುಗ್ಗಿದ ಕಳ್ಳರು 4 ತೊಲ ಬಂಗಾರ ಹಾಗೂ 25,000 ರೂಪಾಯಿ ನಗದು ದೋಚಿದ್ದಾರೆ. ಸ್ಥಳಕ್ಕೆ ಶ್ವಾನದಳ ಹಾಗೂ ಸ್ಥಳೀಯ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ ರಾತ್ರಿ ಹೊತ್ತು ಅಪರಿಚಿತರು ಬೈಕಿನಲ್ಲಿ ಸುಳಿದಾಡುತ್ತಿರುತ್ತಾರೆ. ವಿಚಾರಿಸಿದಾಗ ಅನುಮಾನಾಸ್ಪದವಾಗಿ ವರ್ತಿಸುತ್ತಾರೆ. ಕಳ್ಳತನ ಪ್ರಕರಣಗಳು ಮರುಕಳಿಸುತ್ತಿರುವುದು ಆತಂಕಕ್ಕೀಡು ಮಾಡಿದೆ ಎಂದು ಪಟ್ಟಣದ ನಿವಾಸಿಗಳು ಅಲವತ್ತುಕೊಳ್ಳುತ್ತಿದ್ದಾರೆ.
ಇವತ್ತು ಕುಷ್ಟಗಿಯಲ್ಲಿ ಸಿದ್ದೇಶ್ ಹೊಸೂರು ಅನ್ನೋರ ಮನೆಯಲ್ಲಿ ರಾತ್ರಿ ಸುಮಾರು 2:30 ಗಂಟೆಗೆ ಸುಮಾರು 3ರಿಂದ 4 ತೊಲಿ ಬಂಗಾರ, ಬೆಳ್ಳಿ, ದುಡ್ಡು ರಾತ್ರಿ ಹಿಂದಿನ ಬಾಗಿಲನ್ನು ಒಡೆದು ತಗೊಂಡು ಹೋಗಿ ಹಿಂದೆ ಅದಕ್ಕೆ ಬಾಗಿಲಕ್ಕೆ ಒಂದು ಜಮಖಾನ ಕಟ್ಟಿ ಬಾಜುವಲ್ಲಿ ಕಟ್ಟಿಗೆ ಹತ್ರ ಎಲ್ಲ ಬಂಗಾರ ಸಾಮಾನು ಬಾಕ್ಸ್ಗಳನ್ನು ಒಗೆದು ಈ ರಾತ್ರಿ ದರೋಡೆಯನ್ನು ಮಾಡಿರ್ತಾರೆ. ಅವ್ರಿಗೆ ಸುಮಾರು ಒಂದು 3 ಲಕ್ಷ ರೂಪಾಯಿ ತನಕ ಲಾಸ್ ಆಗಿರುತ್ತೆ. ನಮ್ಮ ಅದೇ ಮಹಿಳೆಯರಿಗೆ ಬಟ್ಟೆಯನ್ನು ಕಟ್ ಮಾಡಿ ಹೋಗಿದ್ದಾರೆ. ಏನೋ ಅವ್ರಿಗೆ ಎಚ್ಚರಾಗಿಲ್ಲ, ಆ ಥರ ಮಾಡಿ ಹೋಗಿದ್ದಾರೆ. ಕದನ ಮುರಿದಾರ, ಎಲ್ಲ ಸಾಮಾನುಗಳನ್ನು ಎತ್ತಕೊಂಡು ಹೋಗಿದ್ದಾರೆ.